ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನನ್ನ ಹತ್ರ ಎರಡು ಸೀರೆ ಇದೆ. ಸೊ ಎರಡು ಸೀರೆಗೆ ತುಂಬ ಸಿಂಪಲ್ಲಾಗಿ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಯಾವ ರೀತಿ ಅಂದರೆ ತುಂಬಾ ಸುಲಭವಾದಂಥ ಕುಚ್ಚು. ಆ್ಯಕ್ಚುಲಿ ಆ ಸೀರೆ ಬಂದು ನೋಡ್ಬೋದು ನೀವು, ತುಂಬಾ ಸಾಫ್ಟ್ ಇದೆ ಸೀರೆ. ಇದು ಬನಾರಸಲ್ಲಿ ವೆರೈಟಿ ಇರುವಂಥ ಸೀರೆ ಇದು. ಸೊ ಎರಡೂ ಇದೆ. ಎರಡೂ ಸೀರೆಗೂ ನಾನಿವತ್ತು ಇದಕ್ಕೆ ಬಂದು ಸ್ವಲ್ಪ ಹತ್ತಿರದಲ್ಲಿ ಹೇಳಿದ್ದಾರೆ. ಸೊ ಇದಕ್ಕೆ ಬಂದು ಸ್ವಲ್ಪ ದೂರ ದೂರ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದು ಬಂದು ಸೊಸೆ ಸೀರೆ, ಇದು ಬಂದು ಅತ್ತೆ ಸೀರೆ. ಸೊ ಅತ್ತೆ ಸ್ವಲ್ಪ ಯಂಗ್ ಲೇಡಿ ಅಲ್ವಲ್ವ, ಸೊ ವಯಸ್ಸಾದವ್ರಿಗೆ, ಸೊ ಅವ್ರಿಗೆ ಕುಚ್ಚು ಇಷ್ಟ ಇರಲ್ಲ. ಬಟ್ ಹಾಗಂತ ಪ್ಲೇನಾಗಿ ಇದ್ರೂ ಕೂಡ ಸೀರೆ ಚೆನ್ನಾಗಿ ಕಾಣಿಸಲ್ಲ, ಹಂಗಾಗಿ ಟಗರ್ಸನ್ನ ಹಾಕ್ಕೊಂಡೆ. ಸೊ ನನ್ನ ರೆಗ್ಯುಲರ್ ಕಸ್ಟಮರ್ ಅಂತ ಹೇಳ್ಬೋದು. ಇದಕ್ಕೆ ಆಲ್ಮೋಸ್ಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ನಾನು ಪ್ಲೇನ್ ಕುಚ್ಚು ಹಾಕುವಂಥ ವಿಡಿಯೋನ ಹಾಕಿದ್ದೀನಿ. ಬಟ್ ಅದು ಕ್ರೋಶದಲ್ಲಿ ಚೈನ್ಗಳ ಮಾಡಿಕೊಂಡು ಕುಚ್ಚು ಕಟ್ಟೋದನ್ನು ತೋರಿಸಿದ್ದೆ. ಬಟ್ ಇದಕ್ಕೆ ನಾನು ಕ್ರೋಶದಲ್ಲಿ ಚೈನ್ಗಳು ಹಾಕಲ್ಲ, ಹಾಗೆ ಡೈರೆಕ್ಟಾಗಿ ದಾರನ ಹಾಕಿಬಿಟ್ಟು ಕುಚ್ಚನ್ನು ಕಟ್ತಾ ಇದ್ದೀನಿ. ಅದು ಯಾವ ರೀತಿ ತುಂಬ ಈಸಿಯಾಗಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಈ ಥರ ಸೀರೆಗೆ ಕ್ರೋಶದಿಂದ ವರ್ಕ್ ಮಾಡಿ ಚೈನ್ ಹಾಕ್ಕೊಂಡು ಕುಚ್ಚು ಹಾಕೋದು ಬೇಡ ಅಂತಂದರೆ, ನೀವು ನೋಡ್ಬೋದು ಪಲ್ಲು ಬಂದು ತುಂಬಾ ಸಾಫ್ಟಾಗಿರುತ್ತೆ. ಇದಕ್ಕೆ ಈ ಥರ ಚೈನ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಏನಂದರೆ ಈ ಸೀರೆಗೆ ಬಂದು ನೋಡಿ ಒಂಥರ ನೆಟ್ ಫ್ಯಾಬ್ರಿಕಲ್ಲಿ ಬಟ್ಟೆ ಅಂತ ಹೇಳ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಇದಕ್ಕೆ ನಾವು 6 ಎಳೆ ದಾಳೆ ತಾಂಡು ತೊಗೊಂಡು ಒಂದು 4 ಟೈಮ್ 6 ಟೈಮ್ ದೂರ ಬೇಕು ಅಲ್ವಾ. ಸೊ ಕಂಪಲ್ಸರಿ ನಾವು ಒಂದು 6 ಟೈಮ್ ಆಫ್ ಡಬಲ್ ಕ್ರೋಶನ ಹಾಕ್ಕೊಂಡು ಒಂದು 4 ಚೈನ್ ಅಂತೂ ಹಾಕಲೇಬೇಕಾಗತ್ತೆ. ಸೊ ಆ ಥರ ಹಾಕಿದಾಗ ಏನಾಗುತ್ತೆ ಅಂದರೆ ಸೀರೆ ಅನ್ನೋದು ಒಂಥರ ಹಾರ್ಡಾಗಿ ಪಿನ್ ಮಾಡ್ಕೊಳ್ಳೋಕ್ಕೆ ಒಂಥರ ಅನಿಸುತ್ತೆ, ಇಲ್ಲೇನೋ ಒಂದು ದಪ್ಪ ಆಗಿದೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ಏನು ಮಾಡ್ತಾಯಿದ್ದೀನಿ ನಾನು, ಸಪ್ರೇಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಆ ದಾರನ ಪೋಣಿಸಿ ಪುಟ್ಟದಾದಂಥ ಕುಚ್ಚು ಹಾಕ್ತೀನಿ. ಅವರು ಕೂಡ ತುಂಬ ಸ್ಮಾಲ್ ಸೈಜಲ್ಲಿ ಕುಚ್ಚು ಸಾಕು ಅಂತ ಕೇಳಿದ್ದಾರೆ, ಅದು ಒಂದೇ ಕಲರಲ್ಲಿ ಸಾಕು ಅಂತ ಕೇಳಿದ್ದಾರೆ. ಆಲ್ಮೋಸ್ಟ್ ಇದಕ್ಕೆ ನಾನು ಕುಚ್ಚನ್ನು ಹಾಕಿದ್ದೀನಿ, ಲಾಸ್ಟಲ್ಲಿ ಕೂಡ ನಿಮಗೆ ತೋರಿಸ್ತೀನಿ. ಇದು ಬಂದು ನಾನು ಸ್ವಲ್ಪ ಹತ್ರದಲ್ಲಿ ಪುಟ್ಟ ಪುಟ್ಟದಾದಂಥ ಬೇಬಿ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಬಂದು ಸ್ವಲ್ಪ ದೂರ ದೂರ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಎರಡೂ ರೀತಿಯಲ್ಲಿ ಕುಚ್ಚನ್ನು ಹಾಕ್ತಾಯಿದ್ದೀನಿ ಇವತ್ತು. ತುಂಬ ಈಸಿ. ಈ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸೀರೆ ಅನ್ನೋದು ಸುಕ್ಕು ಬರೋಲ್ಲ, ಹಾಗೆ ಲೈಟ್ ವೇಟ್ ಸೀರೆಗೆ ಲೈಟ್ ವೇಟ್ ಆದಂಥ ಕುಚ್ಚು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಈ ನನ್ನ ಯೂಟ್ಯೂಬ್ ಚಾನಲ್ ಈ ಥರ ತೋರಿಸಿಲ್ಲ. ಸೊ ಹಂಗಾಗಿ ತೋರ್ಸೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಇದಕ್ಕೆ ಒಂದು ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊತಿದ್ದೀನಿ. ಹಾಗೆ ಸೇಮ್ ಕಲರ್ ದಾರ ಸುತ್ತೋದಕ್ಕೆ ಜರಿ ಥ್ರೆಡ್ಡು, ಒಂದು ಸೀಸರ್ ಇದ್ದರೆ ಸಾಕು, ಆರಾಮಾಗಿ ಕುಚ್ಚನ್ನು ನೀವು ಕಟ್ಕೋಬೋದು. ಫಸ್ಟು ಕುಚ್ಚು ಹಾಕೋಕ್ಕೆ ಮುಂಚೆ ಒಂದು ಮಂಚದ ಮೇಲೆ ನೀಟಾಗಿ ಸೀರೆನ ಹಾಕ್ಕೊಂಡು ಭಾರವಾಗಿರುವಂಥ ಒಂದು ವೆಯ್ಟ ಇರುವಂಥ ನಿಮ್ಮಲ್ಲಿ ಡಬ್ಬ ಅಥವಾ ಬುಕ್ಸ್ ಏನಾದರೂ ಇಟ್ಬಿಟ್ಟು ಕುಚ್ಚು ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಫಸ್ಟ್ ನೋಡಿ ಫ್ರೆಂಡ್ಸ್, ಒಂದು ಮಂಚದ ಮೇಲೆ ಈ ರೀತಿ ನೀಟಾಗಿ ಸೀರೆನ ಹಾಕೋಬೇಕಾಗುತ್ತೆ. ಸೊ ಈ ರೀತಿ ನೀಟಾಗಿ ಸೀರೆ ಹಾಕಿದ ಮೇಲೆ ಸೊ ನನ್ನ ಹತ್ರ ಸೇಮ್ ಸ್ಯಾರಿಯಲ್ಲಿರುವಂಥ ಕಲರ್ ದಾರ 3 ದಾರಗಳಿದೆ. ಈ 3 ದಾರನ ನಾನು ಈ ರೀತಿ ಸೀರೆ ಮೇಲೇ ಹಾಕ್ಬಿಡ್ತೀನಿ. ಸೊ ಹಾಕಿಬಿಟ್ಟು ಇಲ್ಲಿ ನೋಡಿ 3 ಎಳೆ ದಾರನ, ಸೊ ನನ್ನ ಹತ್ರ ಒಟ್ಟಿಗೆ ಇರೋದ್ರಿಂದ ಈ ರೀತಿ ದಾರನ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಒಂದೇ ಇದ್ದರೆ ನೀವು ಆರಾಮಾಗಿ ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ನನ್ನ ಹತ್ರ ಇರೋದ್ರಿಂದ 3 ದಾರನ ಒಟ್ಟಿಗೆ ತೊಗೊಂಡಿದ್ದೀನಿ ಈ ರೀತಿ. ಸೊ ಇದು ನೋಡಿ, ಈ ರೀತಿ ತೊಗೊಳೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ, ಆರಾಮಾಗಿ ಅದು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನಮಗೆ ತೋರಿಸ್ತೀನಿ ಒಂದು ನಿಮಿಷ. ಸೊ ಈ ರೀತಿ ಸೀರೆ ಮೇಲೆ ಈ ಥರ ಹಾಕೋದ್ರಿಂದ ನಿಮಗೆ ಆರಾಮಾಗಿ ಈ ರೀತಿ ದಾರ ಎಳ್ಕೊಂಡು ಕಟ್ ಮಾಡಿಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಬಂದು ಈ ರೀತಿ ಹಾಕ್ಕೊಂಡಿದ್ದೀನಿ ಥ್ರೆಡನ್ನು. ಈಗ ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಹೋಲ್ ಹಾಕೋದಕ್ಕೆ ಮಾತ್ರ ಈ ನೀಡಲ್ನ ಬಳಸ್ತಾ ಇದ್ದೀನಿ ಅಷ್ಟೇ, ಆ ನೀಡಲಿಂದ ಏನು ಕೆಲಸ ಇಲ್ಲ. ಸೊ ಅಕಸ್ಮಾತ್ ನಿಮ್ಮ ಹತ್ರ ನೀಡಲ್ ಇಲ್ಲ ಅಂದರೆ ನೀವು ಸ್ಟ್ರಾಂಗ್ ಆಗಿರುವಂಥ ಒಂದು ಕಾಟನ್ ಥ್ರೆಡ್ ಹಾಕೊಂಡು ಬಟ್ಟೆ ಹೊಲಿಯುವಂಥ ಸೂಜಿ ಸ್ವಲ್ಪ ದೊಡ್ಡದಾಗಿ ತೊಗೊಳ್ಳಿ, ಆ ಸೂಜಿಯಿಂದ ಕೂಡ ನೀವು ಹೋಲ್ ಹಾಕ್ಕೋಬೋದು. ಸೊ ನಾನು ನೋಡಿ ಈಗ ಥ್ರೆಡ್ಡನ್ನು ಒಂದು ಸ್ವಲ್ಪ ದೂರ ಈ ರೀತಿ ಎಳ್ಕೊತೀನಿ. ಈ ಕಡೆ 3 ಎಳೆ, ಆ ಕಡೆ 3 ಎಳೆ, ಎರಡನ್ನ ಈ ರೀತಿ ತೊಗೊಂಡಾಗ 6 ಎಳೆ ದಾರ ಆಗುತ್ತೆ. ಸೊ ನಿಮ್ಮ ಹತ್ರ 3 ಎಳೆ ದಾರ ಇಲ್ಲ ಅದನ್ನು ನನ್ನ ಹತ್ರ ತುಂಬ ಅಂದರೆ ಒಂದೇ ದಾರನ ನೀವು 6 ಎಳೆ ರೆಡಿ ಮಾಡಿಕೊಂಡು ಸುತ್ತಕೊಂಡದು ಕೂಡ ನಿಮಗೆ ಈಸಿಯಾಗಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಇಷ್ಟು ದೂರ ಈ ದಾರನ ತೊಗೊಂಡಿದ್ದೀನಿ, ಮತ್ತು ಇದು ಆಫ್ ಫೋಲ್ಡ್ ಆಗುತ್ತೆ ಇದು. ಸೊ ಇದನ್ನು ಈಗ ನೋಡಿ ಸ್ವಲ್ಪ ಹಾಕಿದ್ದೀನಿ ನಾನು ಇಲ್ಲಿ. ಇಷ್ಟು ದೂರದಲ್ಲಿ ಕುಚ್ಚಬೇಕು ಅಂತ ಕೇಳ್ತಾರೆ, ಸೊ ಅಷ್ಟು ದೂರಲ್ಲಿ ಹಾಕಿನಿ. ನಿಮಗೇನಾದರೂ ಹತ್ರ ಬೇಕಿಂದರೆ ಆ ಹತ್ರ ಕೂಡ ನೀವು ಹಾಕ್ಕೋಬೋದು. ಸೊ ಒಂದು ಬಳ್ಳು ಮೆಜರ್ಮೆಂಟಿಗೆ ನೀವು ನೋಡ್ಕೋಬೋದು, 2 ಬಳ್ಳು ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಈ ರೀತಿ ಮೆಜರ್ಮೆಂಟ್ನ ತೊಗೊಂಡು ನಾನು ಅದಕ್ಕೆ ಹೋಲ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹತ್ರ ಬೇಕು ಅಂದರೆ ನೀವು ಒಂದು ಬೆರಳನ್ನು ಈ ರೀತಿ ಇಟ್ಕೊಂಡು ನಿಮಗೆ ಬೇಕು ಅಂದರೆ ಹಾಗೆ ಸೀರೆಲ್ಲ ಹೋಲನ್ನು ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಪ್ರಾಕ್ಟೀಸ್ ಇತ್ತು ಅಂದರೆ ಅದು ಅವಶ್ಯಕತೆ ಇಲ್ಲ. ಸೊ ಹೊಸದಾಗಿ ಯಾರಾದರೂ ಕಲಿಯೋರಿದ್ದರೆ ಈ ರೀತಿ ಬೆರಳು ಮೆಜರ್ಮೆಂಟ್ನೆಲ್ಲ ನೋಡಿ ಆ ಸೀರೆಯಿಂದ ಸೂಜಿಯಿಂದ ಹೋಲ್ ಹಾಕ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಒಂದು ಪೆನ್ಸಿಲೇ ಮಾರ್ಕ್ನ ಕೂಡ ಮಾಡ್ಕೋಬೋದು. ಈಗ ನಾನು 2 ಬೆರಳು ಸಹಾಯನ ಈ ರೀತಿ ನೋಡ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟೊಂದು ಮೆಜರ್ಮೆಂಟ್ ತೊಗೊಳ್ಳಲ್ಲ ನಾನು, ಅಂಜಾದ ಮೇಲೆ ಹಾಕ್ಬಿಡ್ತೀನಿ, ಬಟ್ ತೋರಿಸೋದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಈ ಒಂದು ದಾರನ ಈ ರೀತಿ ಬೆರಳಲ್ಲಿ ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲೇ ನಾವು ಮೆಜರ್ಮೆಂಟ್ನ ನೋಡಿದ್ವಲ್ವ, ಇದಕ್ಕೆ ಈ ರೀತಿ ಹೋಲ್ ಹಾಕಿ, ಸೊ ಈ ರೀತಿ ಮೇಲೆಯಿಂದ ನೀಡಲ್ನ ಹಾಕಿಬಿಟ್ಟು ನೀಡಲ್ಗೆ ಈ ದಾರನ ತಗೊಂಡು ನಿಧಾನವಾಗಿ ಇದನ್ನು ಮೇಲೆ ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡ್ಮೇಲೆ ನೋಡಿ ಈ ಥರ ಬರುತ್ತೆ.
ಈ ರೀತಿ ನಿಧಾನಕ್ಕೆ ಎಳ್ಕೊಂಡ್ಮೇಲೆ ಈಗ ಈ ದಾರ ಏನಿದೆಯಲ್ವ ಇಟ್ಕೊಂಬಿಟ್ಟು ಇದನ್ನು ನೀಡಲ್ನ ತೆಗೆದುಬಿಡೋಣ. ಈ ರೀತಿ ನೀಡಲ್ನ ತಗೊಂಬಿಟ್ಟು ಸ್ವಲ್ಪ ನೀರು ಲೂಸಾಗಿ ದಾರನ ಮಾಡಿಕೊಂಡು ಈ ರೀತಿ ಬೆರಳು ಸಹಾಯದಿಂದ ಇದನ್ನು ರೌಂಡ್ ಮಾಡಿಕೊಂಡು ಈ ದಾರ ಏನಿದೆಯಲ್ವ ಇದ್ರ ಒಳಗಡೆ ಇದನ್ನು ಎಳ್ಕೊಂಬಿಟ್ಟು ಇದನ್ನು ಲಾಕ್ ಮಾಡೋಣ. ಈ ಥರ ಲಾಕ್ ಹಾಕ್ಬಿಟ್ರೆ ನೀವು ಗಂಟು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ರೀತಿ ದಾರನ ಹಾಕಿದ ಮೇಲೆ ನಾನೇನು ಮಾಡ್ತೀನಿ, ಲಾಸ್ಟಲ್ಲಿ ಒಂದು ನಾಟನ್ನು ಹಾಕ್ತೀನಿ, ಕೆಳಗಡೆ ಒಂದು ನಾಟ್ ಹಾಕ್ತೀನಿ ದಾರನ. ಸೊ ಈ ರೀತಿ ಗಂಟು ಹಾಕಿಬಿಟ್ಟು ಎಲ್ಲ ದಾರನೂ ಸ್ಯಾರಿ ಫುಲ್ಲಾಗಿ ಈ ರೀತಿ ಪೋಣಿಸ್ಕೊಂಡು ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ದಾರ ಪೋಣಿಸ್ಕೊಂಡ್ಬಿಟ್ರೆ ನಿಮಗೆ ಕುಚ್ಚಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಬೆರಳು ಸಹಾಯದಲ್ಲಿ ಈ ರೀತಿ ಹಾಫ್ ಭಾಗನ ಮಾಡಿಕೊಂಡು ಕುಚ್ಚು ಅನ್ನೋದು ಥ್ರೆಡನ್ನು ಇದರೊಳಗಡೆ ಹಾಕೋಬೇಕಾಗುತ್ತೆ. ಈಗ ಬಂದು ಈ 4 ಬೆರಳು ಸಹಾಯದಲ್ಲಿ ನಾನು ಕುಚ್ಚಿಗೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಕುಚ್ಚಿಗೆ ದಾರ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನೇನು ಕೌಂಟ್ ಮಾಡಿಲ್ಲ, ಅಂಜಾದ ಮೇಲೆ ಕುಚ್ಚಿಗೆ ದಾರ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಕೌಂಟ್ ಮಾಡ್ಕೊಳ್ಳೋಂಗಿದ್ರೆ 150 ಎಳೆ ದಾರ ತೊಗೊಳ್ಳಿ, ಅದು ಡಬಲ್ ಮಾಡಿದಾಗ ಅದು 300 ಎಳೆ ದಾರ ಆಗುತ್ತೆ. ಆ ರೀತಿ ಕೌಂಟ್ ಮಾಡ್ಕೊಂಡು ದಾರ ಹಾಕ್ಕೊಂಡು ಕುಚ್ಚು ಕೂಡ ನೀವು ಹಾಕೋಬೋದು. ಸೊ ನಾನಿಲ್ಲಿ ಯಾವುದೇ ಒಂದು ಕೌಂಟ್ ಮಾಡಿಲ್ಲ. ಸೊ ಈ ರೀತಿ ಮಧ್ಯಭಾಗದಲ್ಲಿ ದಾರನ ಈ ರೀತಿ ದಾರದೊಳಗಡೆ ಈ ಕುಚ್ಚು ದಾರನ ಹಾಕಿಬಿಟ್ಟು ಈಗ ಟೈಟಾಗಿ ಇಟ್ಕೊಂಡು ಒಂದು ನಾಟನ್ನ ಹಾಕ್ಕೊತೀನಿ. ಈ ರೀತಿ ನಿಧಾನವಾಗಿ ಗಂಟು ಹಾಕಿದಾಗ ಅದು ಟೈಟಾಗಿ ಕೂತ್ಕೊಳ್ಳುತ್ತೆ. ಈಗ ಈ ಕಡೆ ಇರುವಂಥ ದಾರನು ಹಾಗೆ ಈ ಕಡೆ ಇರುವಂಥ ದಾರನ ನೀಟಾಗಿ ಈ ರೀತಿ ಕೈಯಿಂದ ನೀಟಾಗಿ ಮಾಡ್ಕೊಂಬಿಟ್ಟು ಕೆಳಗಡೆ ಏನು ಎಕ್ಸ್ಟ್ರಾ ದಾರ ಏನಿದೆಯಲ್ವ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಸುತ್ತುವಾಗ ನಿಮಗೆ ಅಡ್ಡಿ ಬರುತ್ತೆ. ಸೊ ಇದನ್ನು ಕಟ್ ಮಾಡ್ಕೊಂಬಿಟ್ಟು ಈಗ ನಾನು ಈ ಜರಿ ಥ್ರೆಡಿಂದ ಹೂವೇ ಕಟ್ತಾರೋ ಆ ರೀತಿ ಕಟ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾನು ಕುಚ್ಚನ್ನ ಕಟ್ಟಿದ್ದೀನಿ. ಆ ಹೂವೇ ಕಟ್ತಾರಲ್ವ ಆ ಥರ ಕಟ್ಟಿದ್ದೀನಿ. ಫಸ್ಟು ಒಂದು 3 ರೌಂಡ್ ಸುತ್ಕೊಂಡ್ಬಿಟ್ಟು 3 ಗಂಟೆ ಹಾಕಿದ್ದೀನಿ. ಮತ್ತೆ ಒಂದು 3 ಸರಿ ಸುತ್ತಿ ಮತ್ತೆ ಒಂದು 3 ಗಂಟೆನ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಸ್ಯಾರಿ ಫುಲ್ಲಾಗಿ ಹಾಕೊಂಡ್ಬಿಟ್ರೆ ಒಂದೇ ಸರಿ ನೀವು ಕುಚ್ಚನ್ನ ಕಟ್ ಮಾಡ್ಕೋಬೋದು. ಸೊ ಒಂದು ಹಾಕಿದ್ದೀನಲ್ವ, ಕಟ್ ಮಾಡಿ ತೋರಿಸ್ತೀನಿ. ಸೊ ನನಗೆ ಎಷ್ಟು ಲೆಂತಲ್ಲಿ ಬೇಕು, ನಿಮಗೆ ಜಾಸ್ತಿ ಲೆಂತ್ ಬೇಕಿದ್ದರೆ ಕೂಡ ನೀವು ಕಟ್ ಮಾಡ್ಕೋಬೋದು. ಆ ಕುಚ್ಚು ಸ್ಮಾಲ್ ಸೈಜು ಬಿಗ್ ಸೈಜು ನೋಡ್ಕೊಂಬಿಟ್ಟು ಕುಚ್ಚು ಲೆಂತ್ ಅನ್ನೋದು ನೀವು ಕಟ್ ಮಾಡ್ಕೋಬೋದು. ಸೊ ನಾನು ಈ ಸೀರೆಗೆ ಬಂದು ಇಷ್ಟು ಲೆಂತಲ್ಲಿ ಕುಚ್ಚನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಸೊ ಈ ಥರ ಹಾಕೋದ್ರಿಂದ ಸೀರೆ ನೋಡ್ಬೋದು ನೀವು, ಮೇಲೆ ಯಾವುದೇ ಒಂದು ದೊಡ್ಡದಾಗಿ ಹೋಲು ಕೂಡ ಇಲ್ಲ, ಹಾಗೆ ಸುಕ್ಕು ಕೂಡ ಬರಲಾರ್ದಾಗ ಒಂದು ನೀಟಾಗಿ ಬರುತ್ತೆ ಈ ಥರ ಹಾಕಿದರೆ. ಸೊ ಈ ರೀತಿ ನಾನು ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ. ಆ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಸೊ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಸ್ಯಾರಿ ಫುಲ್ಲಾಗಿ ನಾನು ಹಾಕಿಬಿಟ್ಟು ಕುಚ್ಚು ಹಾಕಿದ್ದೀನಿ. ಸೊ ಕುಚ್ಚು ಹಾಕಿದ ಮೇಲೆ ಎಲ್ಲವನ್ನೂ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಅಷ್ಟು ಪುಟಾಣಿಯಾಗಿ ಹಾಕಿರುವಂಥ ಕುಚ್ಚು, ಬೇಬಿ ಕುಚ್ಚುಗಳು ಫ್ರೆಂಡ್ಸ್ ಇದು. ಸೊ ಇಷ್ಟು ಶಾರ್ಟಲ್ಲಿ ಇಷ್ಟು ಚಿಕ್ಕದಾಗಿ ಅವ್ರು ಕೇಳಿದರು. ಸೊ ಹಂಗಾಗಿ ನಾನು ಇಷ್ಟೊಂದು ಶಾರ್ಟಲ್ಲಿ ಕುಚ್ಚನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದೇ ಕಲರಲ್ಲಿ ನಾನು ಈ ಸೀರೆಗೆ ಕುಚ್ಚನ್ನು ಅನ್ನೋದು ಕಟ್ಟಿದ್ದೀನಿ. ನೀವು ನೋಡ್ಬೋದು ಸೀರೆ ಎಲ್ಲಿ ಸುಕ್ಕು ಬರದೆ ಹಾಗೆ ಹೋಲ್ ಕೂಡ ಹಾಕದೇನೆ ನೀಟಾಗಿ ಬರುತ್ತೆ ಈ ಥರ ಕುಚ್ಚನ್ನು ಹಾಕಿದಾಗ. ಸೊ ಮೇಲೆ ಕೂಡ ನಾನು ಇದೇ ರೀತಿಯಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಬಂದು 2 ಬೆರಳಷ್ಟು ಗ್ಯಾಪ್ ಕೊಟ್ಟು ಕುಚ್ಚನ್ನು ಕಟ್ಟಿದ್ದೀನಿ. ಬಟ್ ಇಲ್ಲಿ ಈ ಸೀರೆಗೆ ಬಂದು ಒಂದೇ ಒಂದು ಬೆರಳು ಮಧ್ಯೆ ಮೆಜರ್ಮೆಂಟಲ್ಲಿ ಕುಚ್ಚನ್ನು ಹಾಕಿದ್ದೀನಿ. ಸೊ ಇದು ಬಂದು ಹತ್ರದಲ್ಲಿ ಹಾಕಿದ್ದೀನಿ, ಇದು ಬಂದು ದೂರದಲ್ಲೇ ಹಾಕಿದ್ದೀನಿ. ಸೊ ಈ ಪ್ಲೇಸಲ್ಲಿ ಮತ್ತೆ ಒಂದು ಕುಚ್ಚು ಬರ್ಬೋದು ಆರಾಮಾಗಿ, ಅಷ್ಟೊಂದು ದೂರದಲ್ಲಿ ಈ ಕೆಳಗಡೆ ಇರುವಂಥ ಕುಚ್ಚು ಹಾಕಿದ್ದೀನಿ. ಸೊ ಈ ಸೀರೆಗೆ ಕಾಂಟ್ರಾಸ್ಟ್ ಕಲರಾಗಿ ಪಾಚಿ ಗ್ರೀನ್ ಇತ್ತು, ಹಂಗಾಗಿ ಪಾಚಿ ಗ್ರೀನಲ್ಲಿ 2 ಕುಚ್ಚನ್ನು ಕಟ್ಟಿದ್ದೀನಿ. ಯೆಲ್ಲೋ ಕಲರಲ್ಲಿ, ಯೆಲ್ಲೋ ಗೋಲ್ಡಲ್ಲಿ ಕೂಡ ಒಂದು ಕುಚ್ಚನ್ನು ಹಾಕಿದ್ದೀನಿ. ಈ ರೀತಿ ಎರಡು ಕುಚ್ಚುಗಳನ್ನ ನೀವು ನೋಡ್ಬೋದು ಇವತ್ತು ಯಾವ ರೀತಿ ಬಂದಿದೆ ಅಂತ. ಎರಡು ಕೂಡ ಸಾಫ್ಟ್ ಸಿಲ್ಕ್ ಸೀರೆ. ಸೊ ಮೇಲೆ ನೋಡ್ಬೋದು ನಿಮ್ಗೆ ಎಷ್ಟು ನೀಟ್ ಫಿನಿಶಿಂಗ್ ಬರುತ್ತೆ ಈ ರೀತಿ ಕುಚ್ಚನ್ನು ಹಾಕೋದ್ರಿಂದ. ಸೊ ಒಮ್ಮೆ ಟ್ರೈ ಮಾಡಿ, ಇದು ಕೂಡ ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ಯಾವುದೇ ಒಂದು ಮಣಿ ಇಲ್ಲದೆ ಸಿಂಪಲ್ಲಾಗಿ ಹಾಕಿರುವಂಥ ಒಂದು ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು. ಜಸ್ಟ್ ಇಷ್ಟು ಲೆಂತ್ ಇದೆ, ಬಟ್ ಇದು ಫುಲ್ ಶಾರ್ಟಲ್ಲಿ ಕಟ್ ಮಾಡಿದ್ದೀನಿ. ಸೊ ಅವ್ರು ಹೇಗೆ ಹೇಳಿದಾರೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಲೆಂತಿಯಾಗಿ ಬೇಕು ಅಂದರೆ ನೀವು ಈ ರೀತಿ ಲೆಂತಿಯಲ್ಲಿ ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ, ಶಾರ್ಟಲ್ಲಿ ಬೇಕಿದ್ದರೆ ಶಾರ್ಟಲ್ಲಿ ಕಟ್ ಮಾಡಿ. ಆ್ಯಕ್ಚುಲಿ ಬೇಬಿ ಕುಚ್ಚು ಬೇಬಿ ಕುಚ್ಚು ಅಂತಾರೆ, ಬೇಬಿ ಕುಚ್ಚು ಅಂದರೆ ಆ್ಯಕ್ಚುಲಿ ಇದೇ ಥರ ಇರುತ್ತೆ. ಸೊ ಇವು ಅಷ್ಟು ಬೇಬಿ ಕುಚ್ಚು ಅನಿಸಲ್ಲ, ಲೆಂತಿಯಾಗಿ ಬರುತ್ತೆ. ಬಟ್ ಇದೇ ಬಂದು ಬೇಬಿ ಕುಚ್ಚು ಅಂತ ಹೇಳ್ಬೋದು. ಇದು ಕೂಡ ಹತ್ರದಲ್ಲಿ ಹಾಕಿ ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಪ್ರೈಸ್ ಬಂದು ಮೇಲೆ ಹಾಕಿರುವಂಥ ಬೇಬಿ ಕುಚ್ಚಿಗೆ ಬಂದು 350 ರುಪೀಸ್ ಚಾರ್ಜ್ ಮಾಡ್ಬೋದು. ಸೊ ಕೆಳಗಡೆ ಇರುವಂಥ ಬೇಬಿ ಕುಚ್ಚಿಗೆ 200 ರುಪೀಸ್ ಚಾರ್ಜ್ ಮಾಡ್ಬೋದು. ಏನಕ್ಕಂದರೆ ಒಂದೊಂದು ಸಪ್ರೇಟಾಗಿ ನಾವು ದಾರ ಪೋಣಿಸಿ ಕುಚ್ಚು ಕಟ್ಟೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಕ್ರೋಶಾದಲ್ಲಿ ಹಾಗಲ್ಲ, ಬೇಗ ಚೈನ್ ಮಾಡಿಕೊಂಡು ಕುಚ್ಚನ್ನು ಈಸಿಯಾಗಿ ಹಾಕ್ಕೋಬೋದು. ಅದು ಸ್ವಲ್ಪ ಬೇಗ ಆಗುತ್ತೆ, ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಂಗಾಗಿ ಇದಕ್ಕೆ ಪ್ರೈಸ್ ಬಂದು ಒಂದು 50 ಜಾಸ್ತಿ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಅನ್ನೋದು ಪ್ರೈಸನ್ನು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಬೇಬಿ ಕುಚ್ಚು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.